ಹಾಯ್ ಎಲ್ರಿಗೂ ನಮಸ್ತೆ, welcome back to Navya Devi Prasad new blog. ಇವತ್ತು ಏನಪ್ಪ ವಿಡಿಯೋ ಅಂತ ಹೇಳಿದ್ರೆ, ಸೊ ಮೊದಲ ಮಳೆಯನ್ನು ಯಾವ ರೀತಿ enjoy ಮಾಡಿದೆ, ಸೊ ನೀವು ಯಾವ ರೀತಿ enjoy ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಸೊ ನಾನು ಯಾವ ರೀತಿ enjoy ಮಾಡಿದೆ ಅಂತ ಈ ವಿಡಿಯೋ ಮಾಡಿ ತಿಳಿಸ್ತೇನೆ. ಸೊ ಬನ್ನಿ ಮಳೆ ನೋಡ್ಕೊಂಡು ಬರೋಣ. ಇಲ್ಲಿ ನೋಡಿ. ಸೊ ನೀವು ಕೂಡ ಹೀಗೆ enjoy ಮಾಡಿದ್ರ ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ತಂಪಾಗಿದೆ. ಅಂಗಳ ಫುಲ್ ಒದ್ದೆ ಆಗಿದೆ ನೋಡಿ. ಈ ಕಡೆ ನೋಡಿ, ಇದು ಫಸ್ಟ್ ಮಳೆ. ಇವತ್ತು ಎಲ್ರಿಗೂ ಕೂಡ ತುಂಬಾ ಖುಷಿ ಆಗ್ತಿರ್ಬೇಕಲ್ವಾ? ಇದೇ. ಸೊ ನಿಮ್ಮ ಕಡೆ ಕೂಡ ಮಳೆ ಬಂತ ಎಕ್ಸ್ಪೀರಿಯನ್ಸ್ ಹೇಗಾಯ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಮೊದಲ ಮಳೆಯನ್ನು ನೋಡ್ಕೊಂಡು ಬರೋಣ ಬನ್ನಿ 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 ಗೈಸ್. ನೋಡಿ, ಪ್ರದ್ವಿ ಅಂತೂ ಫುಲ್ enjoy ಮಾಡ್ತಾ ಇದ್ದಾನೆ ಮಳೆಯಲ್ಲಿ, ಅವನಿಗಂತೂ ತುಂಬಾ ಖುಷಿಯಾಗಿದೆ. ಪ್ರದ್ವಿ ಹೊರಗಡೆ ಬಂದು ಕೂತ್ಕೊಂಡು ಮಳೆನ ನೋಡ್ತಾ ಇದ್ದಾನೆ.
ಮಳೆ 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 ಮಳೆ. ಅಮ್ಮ, ನೋಡು, ಅದು ಫುಲ್ ಉಂಟಲ್ಲ.
ಓ, ಗುಂಡಿಯಲ್ಲಿ ನೀರಾಯ್ತು.
ಅಮ್ಮ, ಇದು ಇದರಲ್ಲಿ ಅದು ಮತ್ತೆ ಫುಲ್ ಉಂಟಲ್ಲ.
ಹಾಯ್ ಪ್ರದ್ವಿ, ಇಲ್ಲಿ ನೋಡು, ಇಲ್ಲಿ ನೋಡು.
ಅಮ್ಮ, ಫೋನ್ ಹಾಕಿದೆ. ಫೋನ್ ಫುಲ್ ಚಂದ ಇದೆ.
ಇಲ್ಲ ನೋಡಿ ಬದ್ದಿ, ಇಲ್ಲ ನೋಡಿ, ಇಲ್ಲ ನೋಡಿ.
ನೀರಿಲ್ಲ.
ಮೆಲ್ಲ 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 ಜಾರ್ತದೆ. ಫಸ್ಟ್ ಮಳೆ ಮುಗಿತಾ ಬಂತು ನೋಡಿ ನೋಡಿ. ತಾಯಿ ಕೂಡ ಏನೋ ಯೋಚನೆ ಮಾಡ್ತಾ ಇದೆ, ಹೇಗೆ ಮಳೆ ಬಂತು ಅಂತೇಳಿ. ಅಲ್ಲ ಪ್ರದ್ವಿ, ಹೋಗ್ಬಿಡಿ ಹೋಗ್ಬಿಡಿ ಆ ಕಡೆ, ಬನ್ನಿ ಈ ಕಡೆ.
ಇಲ್ಲ. ನೋಡಿ.
ಬಂದಿದೆ ನೋಡಿ ಮಳೆ ನೋಡಿ,
ಅಮ್ಮದಲ್ಲ. ಅಮ್ಮ, ಮುಗಿತು ಮಳೆ.
ತುಂಬಾ ಸೂಪರ್ ಆಗಿ ಉಂಟು. ಗಾಳಿ ತುಂಬಾ ತಂಪಾಗ್ತಾ ಇದೆ. ಸೊ ನೋಡಿ ನೋಡಿ ಕುಳಿತಾ ಇದ್ದಾನೆ. ಪರಿಸರಕ್ಕೆಲ್ಲ ತುಂಬಾ ಖುಷಿಯಾಗಿರ್ಬೋದು ನೋಡಿ, ಎಷ್ಟು ಖುಷಿ ಆಗ್ತಿದೆ ತುಂಬಾ ಅಂದ್ರೆ. ನೀರೆಲ್ಲ ಬಿದ್ದು ನೆಲೆಲ್ಲ ತಂಪಾಗಿದೆ. ಸೊ ಅದಕ್ಕೆ ಕೂಡ ಅಷ್ಟೇ ಖುಷಿ ಆಗ್ತಾ ಇರ್ಬೋದು. ಇವಾಗ ಮೊದಲು ಮಳೆ ಬರ್ತಿರುವಾಗ ಅದ್ರೊಂದು ಪರಿಮಳ ನೋಡ್ಬೇಕು ತುಂಬಾ. ಸೊ ಇದು ಫಸ್ಟ್ ಮಳೆ ಅಲ್ವಾ, ಈ ಮಳೆಯಲ್ಲಿ ಒಂದು ಮಣ್ಣಿನ ಪರಿಮಳ ಬರ್ತದೆ, ಅದು ತುಂಬಾ ಚೆನ್ನಾಗಿರ್ತದೆ. ಸೊ ಹಾಗೇನೆ ಇವತ್ತು ಕೂಡ, ಇವತ್ತು ಫಸ್ಟ್ ಮಳೆಯಲ್ಲಿ ಮಣ್ಣಿನ ಪರಿಮಳ ಕೂಡ ತುಂಬಾ ಚೆನ್ನಾಗಿತ್ತು.
ನಿಮಗೂ ಯಾರಿಗಾದ್ರೂ ಅದೇ ಥರ ಮಣ್ಣಿನ ಪರಿಮಳ ಸಿಕ್ಕಿದ್ರೆ, ಸೊ ಯಾರಿಗಾದ್ರೂ ಮಣ್ಣಿನ ಪರಿಮಳ ಇಷ್ಟ ಇದ್ರೆ ಕಮೆಂಟ್ ಮಾಡಿ. ಸೊ ಇವತ್ತಂತೂ ಸೂಪರಾಗಿ ಒಂದು ಮಣ್ಣಿನ ಪರಿಮಳ ಬಂತು. ಓಕೆ, ಫಸ್ಟ್ ಮಳೆ ಇವತ್ತು ಈಗ ಮುಗೀತು ಅಂತ ಅನ್ಸುತ್ತೆ. ಓಕೆ, ಬಾಯ್. ನೀವು ವಿಡಿಯೋ ಯಾರು ನೋಡ್ತಿದ್ರಾ, ನಿಮ್ಮ ಕಡೆ ಕೂಡ ಮಳೆ ಬಂದರೆ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್.